Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಆಲ್ರೆಡಿ ತಮ್ನೇಲ್ ನೋಡ್ಕೊಂಡೇ ಬಂದಿರ್ತೀರ, ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೀರಲ್ವ. ಆಲ್ರೆಡಿ ಆರ್ಡರ್ಸ್ಗಳು ಕೂಡ ಬಂದಿದೆ, ಅದನ್ನು ಕೂಡ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ನಿಮ್ಮ ಜೊತೆ ಶೇರ್ ಮಾಡಬೇಕಂತ. ಎಷ್ಟೋ ಜನ ಮಹಿಳೆಯರಿಗೆ ಮದುವೆ ಆದಮೇಲೆ ಇದೇ ಪ್ರಾಬ್ಲಮ್ಮು. ಏನು ಅಂತ ಹೇಳಿದ್ರೆ, ಮದುವೆನಲ್ಲಿ ತಗೊಂಡಿರೋ ಅಂಥ ಕಾಸ್ಟ್ಲಿ ಸ್ಯಾರೀಸ್ಗಳಿಗೆ ಮ್ಯಾಚ್ ಆಗುವಂಥ ಬ್ಲೌಸಸ್ಗಳು ಸಿಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆಗಿನ ಟ್ರೆಂಡು ಆಗಾಗ ಬರ್ತಾ ಇರುತ್ತೆ, ಸ್ಯಾರೀಸ್ಗಳು ಚೇಂಜ್ ಆಗ್ತಾ ಇರುತ್ತೆ ಟ್ರೆಂಡಿಂಗಲ್ಲಿ, ಅದಕ್ಕೆ ಮ್ಯಾಚ್ ಆಗೋವಂಥ ಬ್ಲೌಸ್ಗಳು ಆಗ ನವಕ್ಕೆ ಇವಾಗೆಲ್ಲಿ ಸಿಗುತ್ತೆ ಅನ್ನೋದು ಕೂಡ ಕನ್ಫ್ಯೂಷನ್ ಇರುತ್ತೆ. ಸೊ ಈ ಒಂದು ಕನ್ಫ್ಯೂಷನ್ಗೆ ಇವತ್ತು ಬ್ರೇಕ್ ಅಂತಲೇ ಹಾಕ್ಬೋದು. ಹಾಗೆಯೇ ಎಷ್ಟೋ ನಮ್ಮ ತಾಯಂದರಿಗೂ ಕೂಡ ಅಷ್ಟೇ, ನಮ್ಮ ಅವರ ಮದುವೆನಲ್ಲಿ ತಗೊಂಡಿರ್ತಾರೆ, ಅವ್ರಿಗೂ ಕೂಡ ಈಗ ಬ್ಲೌಸ್ಗಳೆಲ್ಲ ಆಗೋದೇ ಇಲ್ಲ. ಅಂಥವ್ರಿಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಏನು ಮೇಡಮ್ ಇದರಲ್ಲಿ ಏನು ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಆಗ್ತಾ ಇರೋದಿಲ್ಲ ಅಲ್ವಾ ಬ್ಲೌಸ್ಗಳು, ಅದಕ್ಕೆ ಮ್ಯಾಚಿಂಗ್ ಆಗುವಂಥ ಬ್ಲೌಸ್ಗಳು ಬೇಕು. ನಾವು ಕೂಡ ಸುಮಾರು ಕಡೆ ಎಲ್ಲ ಹುಡುಕಿರ್ತೀವಿ, ಬಟ್ ಸಿಕ್ಕಿರೋದಿಲ್ಲ. ಎಂಬ್ರಾಯ್ಡ್ರಿ ವರ್ಕಲ್ಲಿ ಇಷ್ಟೊಂದು ಕಡಿಮೆ ಬೆಲೆಗೆ ನಿಮಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ Meeshoದಲ್ಲೇ ಅದು ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ನಾನು ಕೂಡ ಪರ್ಚೇಸ್ ಮಾಡಿದ್ಮೇಲೆ ಆರ್ಡರ್ ಬಂದ ತಕ್ಷಣ ನಾನು ಕೂಡ ವಿಡಿಯೋನ ಮಾಡ್ತಾ ಇದ್ದೀನಿ. ಅಲ್ಲದೆ ಈಗ ಮದುವೆ ಫಂಕ್ಷನ್ಸ್ಗಳಿಗೂ ಕೂಡ ಸ್ಯಾರೀಸ್ಗಳಿಗೆ ಗ್ರ್ಯಾಂಡಾಗಿರೋ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಳ್ಬೇಕಾಗಿರುತ್ತೆ, ಬಟ್ ಹೊರಗಡೆ ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಈ ರೀತಿಯಾದ ಒಂದು ಮೆಟೀರಿಯಲ್ಸ್ಗಳನ್ನ ತಗೊಂಡು ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾ ಸಖತ್ತಾಗಿ ಕೂಡ ಕಾಣಿಸುತ್ತೆ. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂಥ ಬ್ಲೌಸ್ಗಳನ್ನ ನೀವು ಹಾಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಬನ್ನಿ, ಎಷ್ಟೋ ಜನಕ್ಕೆ ಬುಕ್ ಮಾಡ್ತೀವಿ ಮೇಡಮ್, ಬಟ್ ಆರ್ಡರ್ಸ್ಗಳು ಚೆನ್ನಾಗೇ ಬರೋದಿಲ್ಲ, ನೀವು ನೋಡಿದ್ರೆ ಇಷ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತೀರಲ್ಲ ಅಂತ ಹೇಳ್ಕೊಳ್ಬೋದು. ಬಟ್ ಏನು ಅಂತ ಹೇಳಿದ್ರೆ, ಒಂದು ಒಳ್ಳೆ ವಸ್ತುವನ್ನು ತಗೊಳ್ಬೇಕು ಅಂತ ಹೇಳಿದ್ರೆ ನಾವು ನಾಲ್ಕಾರು ಕಡೆ ಹುಡುಕಿ ತಗೊಳ್ತೀವಲ್ವ, ಹಾಗೆಯೇ ಆ್ಯಪಲ್ಲೂ ಕೂಡ ಸುಮಾರು ಸರ್ಚ್ ಮಾಡಿ ನಾವು ತಗೊಂಡಾಗ್ಲೇ, ಅದರ ರಿವ್ಯೂಸ್ಗಳನ್ನ ನೋಡಿ ತಗೊಂಡಾಗ್ಲೇ ನಮಗೂ ಕೂಡ ಒಳ್ಳೆ ಪ್ರಾಡಕ್ಟ್ಗಳು ಸಿಗೋದು. ಸೊ ಅದೇ ಥರ ನಾನು ಕೂಡ ಸರ್ಚ್ ಮಾಡಿ ಒಳ್ಳೆ ಪ್ರಾಡಕ್ಟನ್ನು ತರಿಸಿದ್ದೀನಿ. ಬನ್ನಿ, ಅದನ್ನು ಕೂಡ ಅನ್ಬಾಕ್ಸಿಂಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತಡ ಮಾಡದೆ ನೋಡ್ಕೊಂಡು ಬಂದುಬಿಡೋಣ ಬನ್ನಿ. ಸೊ ಫಸ್ಟಾಗಿ ನಾನು ತೋರಿಸ್ತಾ ಇರೋದು ಬಂದು ಈ ಗ್ರೀನ್ ಕಲರ್ ವರ್ಕ್ ಇರೋ ಅಂಥ ಬ್ಲೌಸ್ ಪೀಸು ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ಮದುವೆ ಬ್ಲೌಸ್ಗಳಿಗೆ, ಆಗಿನ ಕಾಲದ ಮದುವೆ ಬ್ಲೌಸ್ಗಳಿಗೆ ಮೋಸ್ಟ್ ಎಲ್ಲ ಜಾಸ್ತಿನೇ ಬರ್ತಾಯಿದ್ದು ಈ ಗ್ರೀನು ಇಲ್ಲಾಂದರೆ ರೆಡ್ಡು, ಇವೆರಡರಲ್ಲಿ ಯಾವ್ದಾರ ಒಂದು ಈ ಥರ ಒಂದು ಕಾಂಬಿನೇಷನಲ್ಲಿ ಬರ್ತಾಯಿತ್ತು. ಅಂಥವ್ರಿಗೆ ಬ್ಲೌಸ್ ಇಲ್ಲಪ್ಪ, ನನಗೆ ಆಗ್ತಾಯಿಲ್ಲ, ಇಲ್ಲ ಇದನ್ನು ಆಲ್ಟ್ರೇಷನ್ ಮಾಡೋದಕ್ಕೂ ಆಗೋದಿಲ್ಲ, ಬ್ಲೌಸಲ್ಲಿ ಪೀಸಸ್ ಇಲ್ಲ, ಎಕ್ಸ್ಟ್ರಾ ಪೀಸ್ ಬಂದಿಲ್ಲ, ಆಲ್ಟರ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳೋರು ಕೂಡ ಇದನ್ನು ಯೂಸ್ ಮಾಡಿಕೊಂಡು ನೀವು ಸ್ಟಿಚ್ಚನ್ನು ಮಾಡಿಸ್ಕೊಂಡ್ರೆ ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನಿಮ್ಮ ಓಲ್ಡ್ ಸ್ಯಾರಿಗೆ ಒಂದು ನ್ಯೂ ಲುಕ್ಕನ್ನು ಕೂಡ ಕೊಟ್ಟಂಗೆ ಆಗುತ್ತೆ. ಇದರಲ್ಲಿರೋವಂಥ ಕಲರ್ಸ್ಗಳನ್ನ ಕೂಡ ನಾನು ಸೈಡಲ್ಲಿ ಫಸ್ಟ್ ಸ್ಕ್ರೀನ್ಶಾಟ್ ಹಾಕ್ಬಿಡ್ತೀನಿ, ಚೆಕ್ ಮಾಡಿ. ಬಂದಿರೋ ಅಂಥ ಬ್ಲೌಸ್ ಹೇಗಿದೆ, ಹಾಗೆಯೇ ನಾನು ಬುಕ್ ಮಾಡಿದಂಥ ಬ್ಲೌಸ್ ಹೇಗಿದೆ ಅನ್ನೋದನ್ನು ಕೂಡ ನೋಡ್ಕೊಂಡು ಬಂದುಬಿಡಿ. ನೋಡಿ, ನಾನು ಸ್ಕ್ರೀನ್ ರೆಕಾರ್ಡಲ್ಲಿ ಹಾಕಿರ್ತೀನಿ. ಬುಕ್ ಮಾಡಿರೋವಂಥ ಕಲರ್ ಬಂದು ನನಗೆ ಗ್ರೀನು.
ಪ್ರೈಸ್ ಕೂಡ ಅಲ್ಲೇ ಇದೆ, ಚೆಕ್ ಮಾಡ್ಕೊಳ್ಳಿ ಎಷ್ಟಿದೆ ಅಂತ. ಹಾಗೆಯೇ ಇದರಲ್ಲಿ ಕಲರ್ಸ್ಗಳು ಕೂಡ ಇದೆ. ನಿಮಗೆ ಯಾವ ಸ್ಯಾರಿಗೆ ಕಲರ್ಸ್ ಬೇಕು ಅನ್ನೋದನ್ನು ನೋಡಿಕೊಂಡು ಮ್ಯಾಚ್ ಮಾಡಿಕೊಂಡು ತಗೊಳ್ಳಿ. ಸೊ ನಾನು ಗ್ರೀನ್ ಕಲರ್ ಬುಕ್ ಮಾಡಿದೆ, ಸದ್ಯ ನನಗೆ ಗ್ರೀನೇ ಬಂದಿದೆ ನೋಡಿ. ವರ್ಕ್ ಮಾತ್ರ ತುಂಬಾ ಚೆನ್ನಾಗಿದೆ ಅಪ್ಪ. ನಿಮಗೆ ಈ ಒಂದು ವರ್ಕು ಹೊರಗಡೆ ತಗೊಳ್ತೀನಿ ಅಂದರೆ ಇಷ್ಟೊಂದು ಕಡಿಮೆ ರೇಟ್ಗೆ ಸಿಗೋದು ಇಲ್ಲ. ನೋಡಿ, ಇದು ತೋಳಿಗೆ ಕೊಟ್ಟಿರೋ ಅಂಥ ವರ್ಕು ಕಾಣಿಸ್ತಾ ಇದೆ ಅಲ್ವಾ, ಚೆನ್ನಾಗಿದೆ. ತೋಳಿಗೆ ತುಂಬಾ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ವರ್ಕು. ಎರಡು ಕಡೆ ತೋಳ್ಗೂ ಹೀಗೆ ವರ್ಕ್ ಕೊಟ್ಟಿದ್ದಾರೆ ನೋಡಿ. ಇದು ಹಿಂದಗಡೆ ಬ್ಯಾಕ್ ಡಿಸೈನು, ಬ್ಯಾಕ್ ನೆಕ್ಗೆ ಡಿಸೈನು ತುಂಬಾ ಅಂದರೆ ತುಂಬ ಗ್ರ್ಯಾಂಡಾಗಿದೆ. ನೀವು ಇದನ್ನು ಹೊರಗಡೆ ಮಾಡಿಸ್ಕೊಳ್ತೀನಿ ಅಂತ ಹೇಳಿದ್ರು, ಏನಿಲ್ಲ ಅಂತ ಹೇಳಿದ್ರು 2,500ರಿಂದ 3,000 ರೂಪಾಯಿ ಅಂತೂ ಖರ್ಚು ಆಗೇ ಆಗುತ್ತೆ. ಬಟ್ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ನಿಮಗೆ ತುಂಬಾ ಕಡಿಮೆಯಲ್ಲಿ ತಗೊಳ್ಬೋದು. ನೋಡಿ, ಇದು ಫ್ರಂಟ್ ನೆಕ್ಗೆ ಈ ಥರ ಬರುತ್ತೆ, ಈ ಥರ ಒಂದು ಸೈಡ್ ಬರುತ್ತೆ. ಈ ಕಡೆ ಸೆರಗು ಹಾಕೊಳ್ಳೋದ್ರಿಂದ ಈ ಕಡೆ ಏನು ಕೊಟ್ಟಿರೋದಿಲ್ಲ. ಈ ಕಡೆ ಸೈಡು ನಾವು ಮಾಮೂಲಿ ಓಪನ್ ಇರುತ್ತಲ್ಲ, ಈ ಕಡೆಗೆ ಬ್ಲೌಸ್ಗೆ ಸ್ಟಿಚ್ ಮಾಡೋದಕ್ಕೆ ಒಂದು ಸೈಡ್ ಮಾತ್ರ ಕೊಟ್ಟಿರ್ತಾರೆ. ಇದನ್ನು ಕೂಡ ನೀವು ಹಾಕೊಂಡು ಸ್ಟಿಚ್ ಮಾಡಿಸ್ಕೊಳ್ಬೋದು. ಬ್ಯಾಕ್ ವರ್ಕ್ ಡಿಸೈನ್ ಕೊಟ್ಟಿದ್ದಾರಲ್ಲ, ತುಂಬಾ ಚೆನ್ನಾಗಿದೆ ನೋಡಿ. ಬೀಡ್ಸ್ ಎಲ್ಲ ಹಾಕಿ ಥ್ರೆಡ್ಡನ್ನು ಹಾಕಿ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗಿದೆ. ಬ್ಲೌಸ್ ಮೆಟೀರಿಯಲ್ನ ತಗೊಂಡ್ರೆ ಹಳೆ ಸ್ಯಾರಿಗಳಿಗೆಲ್ಲ ಮತ್ತೆ ಒಂದು ಹೊಸ ಜೀವವನ್ನು ಕೂಡ ಕೊಡ್ಬೋದು. ಎಷ್ಟೋ ಜನ ಬ್ಲೌಸ್ ಪೀಸ್ಗಳಿಲ್ಲ, ಬ್ಲೌಸು ಮ್ಯಾಚ್ ಆಗುವಂಥ ಬ್ಲೌಸ್ಗಳಿಲ್ಲ ಅಂತ ಬೀರುನಲ್ಲೇ ಮಲಗಿರ್ತವೆ. ಅದನ್ನೆಲ್ಲ ಎದಳಿಸಿನೂ ಹಾಕ್ಕೊಂಡು ಓಡಾಡಿ. ಸೊ ನೋಡಿ, ಇದು ಕೂಡ ಚೆನ್ನಾಗಿದೆ ಇದೆ ಅಲ್ವಾ. ತೋಳ್ಗೂ ಅಷ್ಟೇ ತುಂಬಾ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ನೀವು ವೆಡ್ಡಿಂಗ್ಗೆ ಈ ರೀತಿಯ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಂಡು ಹೋದರೆ ನೀವೇ ಮದುವೆ ಹುಡುಗಿ ಏನು ಅಂತ ಹೇಳಬೇಕು, ಅಷ್ಟೊಂದು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಈ ಒಂದು ಬ್ಲೌಸ್ ಮೆಟೀರಿಯಲ್ಸ್ಗಳು. ನನಗಂತೂ ತುಂಬಾ ಇಷ್ಟ ಆಯಿತು. ಕಲರ್ ಕೂಡ ಅಷ್ಟೇ ಸೇಮ್ ಬಂದಿದೆ. ಅದರಲ್ಲೂ ನನಗೆ ಗ್ರೀನ್ ಅಂದರೆ ಫೇವ್ರೇಟ್ ಕಲರ್ ಅಂತಲೇ ಹೇಳ್ಬೋದು. ಸೊ ಬನ್ನಿ, ನೆಕ್ಸ್ಟ್ ಒಂದು ಡಿಸೈನ್ ಹೇಗೆ ಬಂದಿದೆ ಯಾವುದು ಅಂತ ತೋರಿಸ್ಕೊಡ್ತೀನಿ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ವಾ, ಸೊ ಇದೇ ಕಲರನ್ನು ಬುಕ್ ಮಾಡಿದ್ದು ನಾನು, ಇದೇ ಕಲರ್ ಕೂಡ ಬಂದಿದೆ. ನೋಡಿದ್ದಕ್ಕಿಂತ ಬಂದಿರೋದ್ರಲ್ಲೇ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದರ ಪ್ರೈಸು ಎಷ್ಟಿದೆ ಅನ್ನೋದನ್ನು ಕೂಡ ನೋಡ್ತಾ ಇದ್ದೀರಾ. ಇದನ್ನು ಹೊರಗಡೆ ನೀವು ಮಾಡಿಸ್ಕೊಳ್ತೀನಿ ಅಂತ ಹೇಳಿದ್ರೆ ಇಷ್ಟೊಂದು ಕಡಿಮೆ ಪ್ರೈಸು ಖಂಡಿತ ಸಿಗೋದಿಲ್ಲ. ಕ್ವಾಲಿಟಿ ಹೇಗೆ ಬಂದಿದೆ ಮೇಡಮ್, ಬುಕ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಸರಿ, ಅಷ್ಟೇ ಕಡಿಮೆ ರೇಟು ಇದೆ ಅಂತ ಹೇಳ್ತಾ ಇದ್ದೀರಾ, ಬಟ್ ಬಂದಿರೋ ಕ್ವಾಲಿಟಿ ಹೇಗಿದೆ ತೋರಿಸಿ ಅಂತ ಕೇಳ್ತಾ ಇದ್ದೀರಲ್ವ, ಬನ್ನಿ ನೋಡ್ಕೊಬಿಡಿ. ಇದರ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ಮಾಡಿಕೊಂಡು ತಗೊಳ್ಳಿ. ಆಮೇಲಿಂದ ನೀವು ತೋರಿಸಿದ್ರಿ ಮೇಡಮ್, ಆ ಕಲರ್ ನಂಗೆ ತುಂಬ ಇಷ್ಟ ಆಗಿತ್ತು, ಬಟ್ ಸಿಗ್ತಾ ಇಲ್ಲ ಅಂತ ಮಾತ್ರ ಅನ್ಬೇಡಿ. ಬೇಗ ಬೇಗ ಹೋಗಿ ಬುಕ್ ಮಾಡ್ಕೊಂಡು ನೀವು ಕೂಡ ತಗೊಳ್ಳಿ.
ನೋಡಿ, ಬಂದಿರೋ ಅಂಥ ಬುಕ್ ಮಾಡಿದಂಥ ಇದರಲ್ಲಿ ಜಾಸ್ತಿ ಮೋಸ್ಟ್ ಆಫ್ the attraction ಅಂತ ಹೇಳಿದ್ರೆ ಇದರದ್ದು ತೋಳಿಂದು ಡಿಸೈನ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬಂದಿದೆ. ಒಂದು ತೋಳಿನ ಡಿಸೈನು ತುಂಬಾ ಚೆನ್ನಾಗಿ ಕೂಡ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ನನಗೆ ನೋಡಿದಾಗಂತೂ ತುಂಬಾ ಇಷ್ಟ ಆಯಿತು. ರೀಸೆಂಟಾಗಿ ಬರ್ತಾ ಇರುವಂತಹ ಸ್ಯಾರಿಗಳಲ್ಲಿ ಮೋಸ್ಟ್ ಆಫ್ ಎಲ್ಲ ಸ್ಯಾರಿಗಳಿಗೂ ಪಿಂಕ್ ಕಲರ್ ಬ್ಲೌಸ್ಗಳೇ ಬರ್ತಾ ಇರೋದು. ಸೊ ನೀವು ಈ ಥರದ್ದು ಒಂದು ಬ್ಲೌಸ್ ತೊಗೊಂಡ್ರು ಅಷ್ಟೇ, ನೀವು ಏನಿಲ್ಲ ಅಂತ ಹೇಳಿದ್ರು ನಾಲ್ಕೈದು ಸ್ಯಾರಿಗಳಿಗೆ ಆರಾಮವಾಗಿ ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಬೋದು. ನೋಡಿ, ಎರಡೂ ಕಡೆದಕ್ಕೂ ತೋಳು ಡಿಸೈನ್ ಈ ಥರ ಕೊಟ್ಟಿದ್ದಾರೆ. ಹಾಗೆಯೇ ನೋಡ್ತಾ ಇದ್ದೀರಿ, ಒಂದು ಕಡೆದಕ್ಕೆ ನೆಕ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟು ಬಂದು ಹಿಂದಗಡೆ ಬ್ಯಾಕ್ ನೆಕ್ ಡಿಸೈನು ನೋಡಿ, ಈ ಥರ ಬಂದಿದೆ ಬ್ಯಾಕ್ ನೆಕ್ ಡಿಸೈನ್ ಕೂಡ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ಈ ವರ್ಕ್ ಮಾಡೋದಕ್ಕೆ ಯಾವುದೇ ರೀತಿಯಲ್ಲೇ ಆಗಲಿ ಅಥವಾ ಈ ಒಂದು ಡಿಸೈನ್ಗೆ ಆಗಲಿ ನಾವು ಸ್ಟಿಚ್ ಮಾಡಿಸಿದಾಗ ಯಾವುದೇ ಒಂದು ಪ್ರಾಬ್ಲಮ್ ಆಗಬಾರ್ದು ಅಂತ ಕ್ಯಾನ್ವಾಸ್ ಕೂಡ ಹಾಕಿ ಸ್ಟಿಚ್ ಮಾಡಿದ್ದಾರೆ. ತುಂಬಾ ಸೇಫ್ ಆ್ಯಂಡ್ ಹೈಜಿನಿಕ್ಕಾಗಿ ಕೂಡ ಈ ಒಂದು ಎಂಬ್ರಾಯ್ಡ್ರಿಯನ್ನು ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿದ್ರಲ್ವ, ಈ ಒಂದು ವರ್ಕನ್ನು ನೀವು ಹೊರಗಡೆ ಮಾಡಿಸ್ತೀನಿ ಅಂತ ಹೇಳಿದ್ರೆ ಸುಮಾರು ಕಾಸ್ಟೇ ಆಗುತ್ತೆ. ಬಟ್ ತುಂಬಾ ಕಡಿಮೆ ಪ್ರೈಸಲ್ಲಿ ನಿಮಗೆ ಚೆನ್ನಾಗಿ ವರ್ಕನ್ನು ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೆ ಯಾವ ಕಲರ್ ಬೇಕಾಗಿದೆ ಅನ್ನೋದನ್ನು ಬೇಗ ಬೇಗ ಚೆಕ್ ಮಾಡಿಕೊಂಡು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹೇಳೋದಕ್ಕಾಗೋದಿಲ್ಲ, ಔಟ್ ಆಫ್ ಸ್ಟಾಕ್ ಆದ್ರೂ ಆಗ್ಬೋದು. ಒಂದು ಬ್ಲೌಸ್ ಮೆಟೀರಿಯಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಷ್ಟೋ ಮದುವೆ ಬ್ಲೌಸ್ಗಳಿಗೆ ಮ್ಯಾಚಿಂಗ್ ಕೂಡ ಹೌದು. ಎಷ್ಟೋ ಮದುವೆಗಳಲ್ಲಿ ನೋಡಿರ್ತೀರ, ಈಗ ಟ್ರೆಂಡಿಂಗಲ್ಲಿ ಜಾಸ್ತಿ ಪಿಂಕೇನೆ ಇರೋದು. ಡಾರ್ಕ್ ಪಿಂಕ್ ಕಲರ್ ಅಂತೂ ತುಂಬಾ ಎಲ್ಲ ಸ್ಯಾರಿಗಳಿಗೂ ಮ್ಯಾಚ್ ಆಗುತ್ತೆ. ಅಷ್ಟೊಂದು ಬ್ಲೌಸ್ ಮೆಟೀರಿಯಲ್ ಬಂದು ತುಂಬಾ ಕಡಿಮೆ ಪ್ರೈಸು. ಈ ಪ್ರೈಸ್ಗಂತೂ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನೀವು ವಾಶ್ ಕೂಡ ಮಾಡ್ಬೋದು, ಕಲರು ಹೋಗೋದಿಲ್ಲ, ವರ್ಕ್ ಕೂಡ ಹೋಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆಯೇ ನಿಮ್ಮ ತಾಯಂದರಿಗೆ ಆಗಲಿ ಅಥವಾ ಅತ್ತೆಯರಿಗೆ ಆಗಲಿ ಮನೆಯಲ್ಲಿ ತುಂಬಾ ಈ ಒಂದು ಡಿಸೈನ್ ಕೂಡ ಇಷ್ಟ ಆಗುತ್ತೆ, ಅವರು ಕೂಡ ಸ್ಟಿಚ್ ಮಾಡಿಸ್ಕೊಳ್ತಾರೆ. ಹಾಗೆಯೇ ಟ್ರೆಂಡಿಂಗು ಈ ಒಂದು ಕಲರು ಎಲ್ಲ ಬ್ಲೌಸ್ ಎಲ್ಲ ಸ್ಯಾರಿಗಳಿಗೂ ಮ್ಯಾಚ್ ಆಗುತ್ತೆ. ತೋರಿಸ್ಬಿಡ್ತೀನಿ ನಿಮಗೆ, ಸ್ಕ್ರೀನಲ್ಲಿ ನೋಡ್ಕೊಂಡು ಬನ್ನಿ. ಈ ಒಂದು ಕಲರನ್ನು ಬುಕ್ ಮಾಡಿದ್ದು. ಹಾಗೆಯೇ ಇದರಲ್ಲಿ ಕಲರ್ಸ್ಗಳು ಕೂಡ ಇದೆ, ಚೆಕ್ ಮಾಡ್ಕೊಳ್ಳಿ ಎಷ್ಟು ಪ್ರೈಸ್ಗಿದೆ, ಎಷ್ಟು ಕಲರ್ ಇದೆ ಅಂತ. ಸೊ ಇದು ಕೂಡ ಅಷ್ಟೇ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ಕೂಡ ಬುಕ್ ಮಾಡಬೇಕು ಅಂತ ಹೇಳಿದರೆ ಬುಕ್ ಮಾಡಿಕೊಂಡು ಬೇಗನೆ ತರಿಸ್ಕೊಳ್ಳಿ. ಮಾಡಿದಂಥ ಕಲರ್ ಬಂದು ರಾಯಲ್ ಬ್ಲೂ ಕಲರು, ಅದೇ ಕಲರ್ ಕೂಡ ಬಂದಿದೆ. ಸಿಂಪಲಾಗಿ ಫುಲ್ಲು ಡಿಸೈನ್ ಇದೇ ವರ್ಕನ್ನು ಕೊಟ್ಟಿದ್ದಾರೆ. ಈ ಬ್ಲೌಸ್ ಪೂರ್ತಿ ಇದೇ ಡಿಸೈನು ನೋಡಿ.
ಇದೇ ಡಿಸೈನು ಫುಲ್ಲು ಬ್ಲೌಸ್ ಪೂರ್ತಿ ಇದೆ. ಹಾಗೆಯೇ ಇದರಲ್ಲಿ ಫಾರ್ ಎ ಚೇಂಜ್ ಅಂತ ಬ್ಲೌಸ್ದು ಸ್ಲೀವ್ಸ್ ಡಿಸೈನ್ಗೆ ಈ ರೀತಿಯ ಒಂದು ಥಿಂಗ್ಸನ್ನು ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಅದು ಕೂಡ ಸಣ್ಣ ಸಣ್ಣ ನೆಕ್ಕಿಯಲ್ಲಿ ವರ್ಕ್ ಮಾಡಿರೋದ್ರಿಂದ ಇನ್ನೂ ಕೂಡ ಸಖತ್ತಾಗಿ ಕಾಣಿಸುತ್ತೆ ಸ್ಟಿಚ್ ಮಾಡಿದ್ರೆ. ಇದು ಕೂಡ ಅಷ್ಟೇ ನಿಮಗೆ ತುಂಬಾ ಕಡಿಮೆ ಪ್ರೈಸಿಗೆ ಸಿಗ್ತಾ ಇದೆ. ಈಗ ಒಂದು 5 ವರ್ಷ 10 ವರ್ಷದ ಹಿಂದೆ ಬರ್ತಾ ಇದ್ದಂಥ ಸ್ಯಾರಿಗಳಿಗೆ ಎಲ್ಲ ಬರೀ ಬ್ಲೂ ಕಲರೇ ಬರ್ತಾ ಇದ್ದಿದ್ದು. ಸೊ ಅಂಥವ್ರಿಗೆ ಬ್ಲೌಸ್ ಎಲ್ಲ ಟೈಟ್ ಆಗಿದೆ ಅಂತ ಹೇಳಿದ್ರೆ ಧಾರಾಳವಾಗಿ ಒಂದು ಬ್ಲೌಸ್ ಪೀಸನ್ನು ತೊಗೊಂಡು ಸ್ಟಿಚ್ ಮಾಡಿಸ್ಕೊಳ್ಬೋದು. ನಿಮ್ಮ ಎಷ್ಟು ಹಳೆ ಸ್ಯಾರಿಗಳಿಗೆ ಬ್ಲೂ ಕಲರ್ ಬ್ಲೌಸ್ ಮ್ಯಾಚ್ ಆಗಿ ಬೇಕಾಗಿರುತ್ತೆ, ಬಟ್ ನಿಮ್ಮ ಹತ್ರ ಇರೋದಿಲ್ಲ ಅಂಥವ್ರು ತಗೊಂಡು ಸ್ಟಿಚ್ ಮಾಡಿಸ್ಕೊಳ್ಬೋದು. ಇದ್ರದ್ದು ಅಷ್ಟೇ ತುಂಬಾ ಡಿಸೈನ್ ಚೆನ್ನಾಗಿ ಕೊಟ್ಟಿದ್ದಾರೆ. ಕೂಡ ಅಷ್ಟೇ ತುಂಬಾ ಎಲ್ಲ ಸ್ಯಾರಿಗಳಿಗೂ ಮ್ಯಾಚ್ ಆಗುತ್ತೆ. ಹಾಗೆಯೇ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಚಿಕ್ಕಮ್ಮ ಅಥವಾ ದೊಡ್ಡಮ್ಮ ಅಥವಾ ನಿಮ್ಮ ತಾಯಿಯರಿಗೆ ಮ್ಯಾಚಿಂಗ್ ಈ ಬ್ಲೌಸು ತುಂಬಾ ಅವಶ್ಯಕತೆ ಇರುತ್ತೆ. ಬೇಕಾದ್ರೆ ಕೇಳಿ ನೋಡಿ, ಅವರು ಕೂಡ ಕಣ್ಣು ಮುಚ್ಕೊಂಡು ತಗೊಳ್ತಾರೆ ನೋಡಿದ ತಕ್ಷಣ. ಸೊ ಈ ಒಂದು ಮೂರು ಕಲೆಕ್ಷನ್ನು ಅಷ್ಟೇ ತುಂಬಾ ಮೋಸ್ಟ್ ಎಲ್ಲರಿಗೂ ಕೂಡ ಅವಶ್ಯಕತೆ ಇರುವಂಥ ಕಲರ್ಸನ್ನೇ ತೋರಿಸಿದ್ದೀನಿ. ಇದರಲ್ಲೂ ಕೂಡ ಬೇರೆ ಬೇರೆ ಕಲರ್ಸ್ಗಳು ಕೂಡ ಇದೆ, ಬೇಕು ಅಂದರೆ ಅದನ್ನು ಕೂಡ ಬುಕ್ ಮಾಡಿ ತರಿಸ್ಕೊಳ್ಳಿ. ಒಟ್ಟಿನಲ್ಲಿ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ, ವರ್ಕ್ ಕೂಡ ಚೆನ್ನಾಗಿದೆ, ಯಾವುದೇ ಡೌಟ್ ಇಲ್ಲದೆ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೀವು ಟೈಲರಾಗಿ ಇದ್ಕೊಂಡು ಈ ಒಂದು ಸ್ಟಿಚಿಂಗ್ ಮಾಡೋದಕ್ಕೆ ಈ ಒಂದು ವರ್ಕ್ ಇರೋವಂಥ ಬ್ಲೌಸ್ಗಳನ್ನ ತರಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಇದನ್ನು ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ಸೂಕ್ಷ್ಮವಾಗಿ ಸ್ಟಿಚ್ ಮಾಡ್ಕೊಳ್ಬೇಕಾಗಿರುತ್ತೆ. ಸ್ಟಿಚ್ ಮಾಡುವಾಗ ಅಷ್ಟೇ ಗೊತ್ತಿರುತ್ತೆ. ಸೊ ಟೈಲರ್ಗಳಿಗೆ ಕೊಟ್ಬಿಟ್ರೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಸ್ಟಿಚ್ ಮಾಡ್ಕೊಳ್ತಾರೆ. ಬಟ್ ಮನೆಯಲ್ಲೇ ಸ್ಟಿಚ್ ಮಾಡ್ಕೊಳ್ತೀವಲ್ಲ ನಾವು ಇವಾಗ ಕಲ್ತ್ಕೊಂಡು, ಅಂಥವ್ರಿಗೆ ಸ್ವಲ್ಪ ಸೂಕ್ಷ್ಮತೆಯಿಂದ ಸ್ಟಿಚ್ ಮಾಡಬೇಕಾಗಿರುತ್ತೆ. ಬ್ಲೌಸ್ ಮೆಟೀರಿಯಲನ್ನು ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ಕೂಡ ಚೆಕ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಮನೆಯಲ್ಲೇ ಸ್ಟಿಚ್ ಮಾಡೋರಾಗಿದ್ದರೆ ಸ್ಟಿಚ್ ಮಾಡುವಾಗ ನೀಡಲ್ಸ್ ಕೂಡ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ತುಂಬಾ ಜಾಗ್ರತೆಯಿಂದ ಸ್ಟಿಚ್ ಮಾಡ್ಕೊಳ್ಳಿ. ಆ ಸ್ಟಿಚ್ ಮಾಡುವಾಗ ಕೂಡ ಅಷ್ಟೇ ಎಷ್ಟೊಂದು ನೀಡಲ್ಗಳು ಕೂಡ ಬ್ರೇಕ್ ಆಗುತ್ತೆ. ಸ್ವಲ್ಪ ನೋಡ್ಕೊಂಡು ಸ್ಟಿಚ್ ಮಾಡಿ ಅಷ್ಟೇ, ಹಿಂಗಾಗಿ ಸ್ಟಿಚ್ ಮಾಡ್ಕೊಳ್ಬೇಕಷ್ಟೇ. ಯಾವ ಥರ ಸ್ಟಿಚ್ ಮಾಡ್ಕೊಳ್ಳೋದು ಈ ಬ್ಲೌಸ್ ಮೆಟೀರಿಯಲನ್ನು ಅನ್ನೋದನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡಿರ್ತೀರ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಲ್ಲಿ ಈ ರೀತಿಯ ಒಂದು ಬ್ಲೌಸ್ಗಳ ಅವಶ್ಯಕತೆ ಇದ್ದೇ ಇರುತ್ತೆ, ಅವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಅವರು ಕೂಡ ನೋಡಿ ಇಷ್ಟ ಆದರೆ ತಗೊಳ್ಳಿ. ಇಷ್ಟು ಮಾಹಿತಿಯನ್ನು ಹೇಳಿ ನಿಮಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋದಕ್ಕೂ ಮುಂಚೆ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರದ ವೀಡಿಯೋಸ್ಗಳು ಕೂಡ ಹಾಕ್ತಾನೆ ಇರ್ತೀನಿ. ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನೀವು ಮಾಡೋ ಅಂಥ ಲೈಕ್ ಶೇರ್ ಕಮೆಂಟ್ಸೇ ನಮಗೆ ಮೋಟಿವೇಶ್ನಲ್ ಕೂಡ ಇರುತ್ತೆ. ಸೊ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.